ಉಳ್ಳಾಲ ಸೈಯದ್ ಮದನಿ ದರ್ಗಾ ಸಮಿತಿ ಮತ್ತು ಸೈಯದ್ ಮದನಿ ಅರೇಬಿಕ್ ಟ್ರಸ್ಟ್ನ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಸೈಯದ್ ಮದನಿ ಶರೀಹತ್ ಕಾಲೇಜ್ ವಿದ್ಯಾರ್ಥಿಗಳಿಗಾಗಿ ನೂತನ ಹಾಸ್ಟೆಲ್ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ ಜುಲೈ 8ರಂದು ಸೋಮವಾರ ಸಂಜೆ 4:30ಕ್ಕೆ ದರ್ಗಾ ವಠಾರದಲ್ಲಿ ನಡೆಯಲಿದೆ ಎಂದು ದರ್ಗಾ ಅಧ್ಯಕ್ಷ ಬಿಜಿ ಹನೀಫ್ ಹಾಜಿ ತಿಳಿಸಿದ್ದಾರೆ. ಇವರು ಶನಿವಾರ ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಈ ವಿಷಯವನ್ನ ತಿಳಿಸಿದರು. ಈ ಶಿಲಾನ್ಯಾಸ ಕಾರ್ಯಕ್ರಮವನ್ನ ಇಂಡಿಯನ್ ಗ್ರ್ಯಾಂಡ್ ಮುಸ್ಲಿಂ ಸುಲ್ತಾನುಲ್ ಉಲಾಮಾ ಎಪಿ ಅಬುಬಕರ್ ಮುಸ್ಲಿಯಾರ್ ನೆರವೇರಿಸಲಿದ್ದಾರೆ. ಉಳ್ಳಾಲ ಕಾಜಿ ಅಸಾಯದ್ ಫಜಲ್ ಕೊಯಮ್ಮ ತಂಗಲ್ ಅಲ್ ಬುಖಾರಿ ನೇತೃತ್ವವನ್ನ ವಹಿಸಲಿದ್ದಾರೆ. ಸೈಯದ್ ಕೆಎಸ್ ಅಟಕೋಯ ತಂಗಲ್ ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಸಹಿತ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ತಾಜುಲ್ ಉಲಾಮಾ ಉಳ್ಳಾಲ ತಂಗಲ್ ಅವರ ಪ್ರಾಂಶುಪಾಲರಾಗಿ ಪ್ರಾರಂಭವಾದಂತಹ ಸೈಯದ್ ಮದನಿ ಅರೇಬಿಕ್ ಕಾಲೇಜಿನಲ್ಲಿ ಕಲಿತು ಪದವೀಧರರಾದ ವಿದ್ಯಾರ್ಥಿಗಳಿಗೆ ಮದನಿ ಎಂಬ ಪದವಿಯನ್ನ ನೀಡಲಾಗ್ತಿದೆ. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಧಾರ್ಮಿಕ ಮತ್ತು ಲೌಕಿಕ ಉತ್ತಮ ಶಿಕ್ಷಣವನ್ನ ನೀಡುವ ಉದ್ದೇಶದಿಂದ ಸಂಪೂರ್ಣ ಉಚಿತವಾಗಿ ಹಾಸ್ಟೆಲ್ ಕಾರ್ಯನಿರ್ವಹಿಸಲಿದೆ. ಸುಮಾರು 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡದ ಕಾಮಗಾರಿ ನಡೆಸಲಾಗುವುದು. 500ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನಲ್ಲಿ ಕಂಪ್ಯೂಟರ್ ಲ್ಯಾಬ್, ಲೈಬ್ರರಿ ವ್ಯವಸ್ಥೆಯನ್ನ ನೀಡಲಾಗುವುದು ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ ಹಾಗೆಯೇ ಜೊತೆ ಕಾರ್ಯದರ್ಶಿ ಮುಸ್ತಾಫಾ ಮದನಿ ಉಪಸ್ಥಿತರಿದ್ದರು.
ಉಳ್ಳಾಳ ಕಾಜಿ ಸೈಯದ್ ಫಜಲ್ ಕೋಯಮ್ಮ ತಂಗಳ್ ಅಲ್ ಬುಖಾರಿ ನೇತೃತ್ವ ವಹಿಸಲಿದ್ದು, ಬಹು ಸೈಯದ್ ಕೆಎಸ್ ಆಟಕೋಯ ತಂಗಳ್ ರವರು ಉದ್ಘಾಟನೆ ಮಾಡಲಿದ್ದಾರೆ. ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಸೇರಿದಂತೆ ಅನೇಕ ಉಲಮಾ ಉಮರಾಗಳು ಭಾಗವಹಿಸಲಿದ್ದಾರೆ. ತಾಜುಲ್ ಉಲಮಾ ಉಳ್ಳಾಳ ತಂಗಳರವರು ಪ್ರಾಂಶುಪಾಲರಾಗಿ ಪ್ರಾರಂಭವಾದ ಸಯ್ಯದ್ ಮದನಿ ಅರಬಿಕ್ ಕಾಲೇಜಿನಲ್ಲಿ ಕಲಿತು ಪದವೀಧರರಾದ ವಿದ್ಯಾರ್ಥಿಗಳಿಗೆ ಮದನಿ ಎಂಬ ಪದವಿಯನ್ನು ನೀಡುತ್ತಿದ್ದು, ಸಾವಿರಾರು ಮದನಿ ಪದವೀಧರರು ದೇಶ ವಿದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಧಾರ್ಮಿಕ ಮತ್ತು ಲೌಕಿಕ ಸಮನ್ವಯ ಶಿಕ್ಷಣವನ್ನು ಪ್ರಸಕ್ತ ಸಂಸ್ಥೆಯಲ್ಲಿ ನೀಡುತ್ತಿದ್ದು, ಮದನಿ ಬಿರುದಿನೊಂದಿಗೆ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ನೀಡಲಾಗುತ್ತಿದೆ. ಧಾರ್ಮಿಕ ವಿದ್ಯೆಯೊಂದಿಗೆ ಲೌಕಿಕ ವಿದ್ಯೆಯನ್ನು ಪಡೆದು ಸಮಾಜದ ಮುಖ್ಯವಾಹಿನಿಯಲ್ಲಿ ಕಾರ್ಯೋನ್ಮುಖರಾಗಿ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಕೊಡುಗೆಗಳನ್ನು ನೀಡಲು ಅರ್ಹರಾದ ವಿದ್ವಾಂಸರನ್ನು ಬೆಳೆಸುವುದೇ ಸಂಸ್ಥೆಯ ಉದ್ದೇಶ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗುವಂತೆ ಸುಸಜ್ಜಿತ ಹಾಸ್ಟೆಲ್ ಕಟ್ಟಡವು ದರ್ಗಾ ವಠಾರದಲ್ಲಿ ತಲೆ ಎತ್ತಲಿದ್ದು, ಸೋಮವಾರ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಈ ಕಟ್ಟಡವು ಸುಮಾರು 500 ವಿದ್ಯಾರ್ಥಿಗಳಿಗೆ ವಸತಿ ಸೌಕರ್ಯವನ್ನು ಕಲ್ಪಿಸಲಿದ್ದು, 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಸಲು ಉದ್ದೇಶಿಸಿದ್ದೇವೆ. ಪತ್ರಿಕಾಗೋಷ್ಠಿಯಲ್ಲಿ ದರ್ಗಾ ಅಧ್ಯಕ್ಷರಾದ ಬಿಜಿ ಹನೀಫ್ ಹಾಜಿ, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಜತೆ ಕಾರ್ಯದರ್ಶಿ ಮುಸ್ತಫಾ ಮದನಿ ನಗರ ಉಪಸ್ಥಿತರಿದ್ದೇವೆ.
ಪತ್ರಿಕೋದ್ಯಮಿಯ ಎಲ್ಲ ಮಿತ್ರರಿಗೂ ನಮಸ್ಕಾರ. ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಹೆಸರುವಾಸಿಯಾದ ಉಳ್ಳಾಲ ಕುತುಬುಜ್ಜಮಾನ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾ, ತಮಗೆಲ್ಲರಿಗೂ ಗೊತ್ತಿರುವಂತೆ ಉಳ್ಳಾಲ ಕುತುಬುಜ್ಜಮಾನ ಸೈಯದ್ ಮೊಹಮ್ಮದ್ ಶರೀಫ್ ದರ್ಗಾ ಇದರ ಅಧೀನದಲ್ಲಿ 28 ಮೊಹಲ್ಲಗಳು, 32 ಮಸೀದಿಗಳು, 32 ಮದ್ರಸಗಳು, 17 ಶಾಲಾ ಕಾಲೇಜುಗಳು, ಒಂದು ITI ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದೆ. ಇದು ಕೇವಲ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾರ್ಯಾಚರಿಸುತ್ತಾ ಇರುವುದು. ಹೆಚ್ಚು ಕಮ್ಮಿ 10,000 ವಿದ್ಯಾರ್ಥಿಗಳು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಪಡೆಯುತ್ತಾ ಇದ್ದಾರೆ. ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿದೆ. ಇಂತಹ 3 ಕಿಲೋಮೀಟರ್ ಒಳಗಡೆ ಒಂದು ದರ್ಗಾ ಸಮಿತಿ ಅಧೀನದಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣಗಳು ಕಾರ್ಯನಿರ್ವಹಿಸುವುದು ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ. ತಮಗೆಲ್ಲರಿಗೂ ಗೊತ್ತಿರುವಂತೆ ಭಾರತದ ಎಲ್ಲ ಕಡೆಗಳಲ್ಲೂ ಕೂಡ ದರ್ಗಾ ಶರೀಫ್ಗಳಿವೆ. ಆದರೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಕಾರ್ಯನಿರ್ವಹಿಸುವುದು ಉಳ್ಳಾಲ ದರ್ಗಾವೇ ಪ್ರಥಮವಾಗಿದೆ. ಈ ಸಲ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಆಧುನಿಕವಾಗಿ ವಿದ್ಯಾರ್ಥಿಗಳಿಗೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ನೀಡುವ ಹಾಸ್ಟೆಲ್ ಕಟ್ಟಡವನ್ನು ಇದೇ ತಾರೀಕು 8 ಜುಲೈ 4:30 ಗಂಟೆಗೆ Indian grand Mufti AP Abubakar Musliyar ಅವರು ಶಿಲಾನ್ಯಾಸಗೈಯುವರು. ಇದರ ನೇತೃತ್ವವನ್ನು ಉಳ್ಳಾಲ ಖಾಜಿ ಸೈಯದ್ ಫಜಲ್ ಕೋಯಮ್ಮ ತಂಗಲ್ರವರು ನೇತೃತ್ವದಲ್ಲಿರುವರು. ಅದೇ ರೀತಿ ಇದರ ಉದ್ಘಾಟನೆಯನ್ನು ಕುಂಬೋಲ್ ಬಹು ಆಟಕೋಯ ತಂಗಲ್ರವರು ಉದ್ಘಾಟಿಸಲಿರುವರು. ಆದ್ದರಿಂದ ಎಲ್ಲ ಊರಿನ ಜಮಾತಿನ ಪರಣ ಊರಿನ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಚಂದಗೊಳಿಸಬೇಕಾಗಿ ತಮ್ಮ ಮೂಲಕ ನಾನು ವಿನಂತಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಎಲ್ಲರಿಗೂ ನಮಸ್ಕಾರ.
ಇದು ಹಾಸ್ಟೆಲ್ ಉಚಿತವಾ ಮಕ್ಕಳಿಗೆ ಅಥವಾ ಅದಕ್ಕೆ ಪೇ ಮಾಡ್ಲಿಕ್ಕುಂಟಾ?
ನಮ್ಮಲ್ಲಿರುವ ದರ್ಗಾದ ಅಧೀನದಲ್ಲಿ ದರ್ಗಾದ ಕ್ಯಾಂಪಸ್ನೊಳಗಡೆ ಇರುವ ಎಲ್ಲ ಶಿಕ್ಷಣ ಧಾರ್ಮಿಕ ಮತ್ತು ಲೌಕಿಕ ಸಂಪೂರ್ಣವಾಗಿ ಉಚಿತವಾಗಿದೆ.
ಅಲ್ಲ, ಈ ಹಾಸ್ಟೆಲ್ ಕೂಡ?
ಹಾಸ್ಟೆಲ್ ಕೂಡ ಉಚಿತವಾಗಿದೆ. ಆ ಹಾಸ್ಟೆಲ್ನಲ್ಲಿ ಕಂಪ್ಯೂಟರ್ ಲ್ಯಾಬ್, ಲೈಬ್ರರಿ ಎಲ್ಲ ಆಧುನಿಕವಾಗಿ ಎಲ್ಲ ವ್ಯವಸ್ಥೆ ಕೂಡ ಅದರಲ್ಲಿ ಒಳಗೊಂಡಿರ್ತದೆ.
ಈಗ ಶರಿಯತ್ ಕಾಲೇಜ್ ಇದೆ, ನಡೀತಾ ಉಂಟಾ? ಈಗ ಸ್ಟಾರ್ಟ್ ಆಗಿದೆ?
ಆಲ್ರೆಡಿ ಈಗಾಗಲೇ 250 ವಿದ್ಯಾರ್ಥಿಗಳು
ಶರಿಯತ್.
ಶರಿಯತ್ ಮತ್ತು ಧಾರ್ಮಿಕ, ಲೌಕಿಕ ಮತ್ತು ಧಾರ್ಮಿಕ ಎರಡು ಶಿಕ್ಷಣವನ್ನು ಅಲ್ಲಿ ಪಡೆಯುತ್ತಾ ಇದ್ದಾರೆ ವಾಸ್ತವದಿಂದ.
ಇದೀಗ ಹೊಸ ಹಾಸ್ಟೆಲ್ ಆದ್ರೆ ಎಷ್ಟು ಮಕ್ಕಳಿಗೆ?
500 ವಿದ್ಯಾರ್ಥಿಗಳು ಅದರಲ್ಲಿ ಇನ್ಶಾ ಅಲ್ಲಾ ವ್ಯವಸ್ಥೆ ಮಾಡಲಾಗಿದೆ. ಇದು ಈಗ ದರ್ಗಾದ ಕ್ಯಾಂಪಸ್ಸಿನಲ್ಲಿ 50 ವರ್ಷದ ನಂತರ ಇಷ್ಟೊಂದು ದೊಡ್ಡ ಮೊತ್ತದ ಕಟ್ಟಡವು ಪ್ರಾರಂಭಿಸುವುದು. ತಮಗೆಲ್ಲರಿಗೂ ಗೊತ್ತಿರುವಂತೆ 1970ರಲ್ಲಿ ಪ್ರಥಮ ಬಾರಿಗೆ ಹಾಸ್ಟೆಲ್ ಕಟ್ಟಡವನ್ನು, ಶರಿಯತ್ ಕಾಲೇಜ್ ಕಟ್ಟಡವನ್ನು ಪ್ರಾರಂಭಿಸಿದ್ದು. ಅದು ಈಗ ಶಿಥಿಲಾವಸ್ಥೆಯಿಂದ ಅದರಿಂದ ಡೆಮೊಲೇಷನ್ ಮಾಡಿ ಅದೇ ಜಾಗದಲ್ಲಿ ಈಗ ಹೊಸ ಕಟ್ಟಡವನ್ನು ಸ್ಥಾಪಿಸುತ್ತಿದ್ದೇವೆ.